ಅಲ್ಲ, ಮಾತಾಡ್ಸಲ್ಲ ಅಮ್ಮಂಗಿದ್ದು ಎಲ್ಲ ಅವ್ರು ಸಾಕ್ರಿ ಮಾಡಕ್ಕೆ ಹೋಗ್ತೀಯಲ್ಲ ನಿನಗೆ, ಹಾಂ ನಿನಗೇನು ಅನ್ಸಲ್ವಿ? ನಿಮ್ಮ ಅಮ್ಮಯ್ಯ ಎಲ್ಲ ಒಂದು ಲೋಟ ಹಾಲು ಕರ್ಕೊಂಬಂದಿರೋದಕ್ಕೆ ಎಷ್ಟು ಮಾತಾಡಿದ್ಲು. ಹ್ಞೂ ಎಷ್ಟೆಲ್ಲ ಹೆಂಗೆಲ್ಲ ರಂಪ ರಾಮಾಯಣ ಮಾಡಿದ್ಲು ನಿಮ್ಮ ಅಮ್ಮಯ್ಯ. ಹ್ಞೂ, ಅವ್ರಿವ್ರನ್ನ ಕರ್ಕೊಂಬರೋದು, ಹಂಗೇನೆ ಎಷ್ಟು ಜೋರಾಗಿ ಹಂಗೆ ಗಲಾಟೆ ಮಾಡೋದು, ಹಿಂಗೆಲ್ಲ ಮಾಡಿದ್ಲಲ್ಲ ನಿಮ್ಮ ಅಮ್ಮಯ್ಯ. ಹಾಂ, ಒಂದು ಲೋಟ ಹಾಲು ಕರ್ಕೊಂಬಂದಿದ್ಕೆ ಹಿಂಗೆ ಆಡಿದ್ಲು. ಹಾಂ, ಹೆಂಗೆ ಆಡ್ತೀಯಲ್ಲ ನೀನು? ನಿನ್ನೆ ಮಾತಾಡಿಸ್ತಾ ಇರೋದು. ಯಾಕೆ ಹೋಗೋದು ನಿಮ್ಮ ಅಮ್ಮಯ್ಯರ್ನ ಯಾಕೆ ಮಾತಾಡ್ಸೋದು ನೀನು, ಯಾಕೆ ಮಾತಾಡ್ಸೋದು ಅಂತ. ಹ್ಞೂ, ನೀನು ಮಾತಾಡ್ಸೋದು ನನಗೆ ಇಷ್ಟ ಇಲ್ಲ, ನೀನು ಮಾತಾಡಿಸ್ಬೇಡ ನಿಮ್ಮ ಅಮ್ಮಯ್ಯರ್ನ. ಹ್ಞೂ, ನಾನು ಅದನ್ನೇ ಹೇಳ್ತಾ ಇರೋದು ನಿನಗೆ. ಅಡುಗೆ ಮಾಡ್ತೀನಿ ಇವತ್ತಿಂದನ. ಹ್ಞೂ, ಏನು ಬೇಕಾಗಿಲ್ಲ ನಿಮ್ಮ ಅಮ್ಮಯ್ಯರ ಮನೆಗೆ ಇಸ್ಕೊಂಬರೋದು ಉಂಬೋದು ಅದೆಲ್ಲ ಏನು ಬೇಕಾಗಿಲ್ಲ. ಅಡುಗೆ ಮಾಡ್ತೀನಿ ಇವತ್ತಿಂದ, ಉಂಬತ್ ಕಲಿ ಸುಮ್ಮನೆ ಅಷ್ಟೇನೆ. ಹ್ಞೂ, ಮಾಡ್ತೀನಿ ಇವತ್ತಿಂದನ.
ನಾನು ಉಂಬಲ್ವೇ? ನಾನು ಉಂಬಲ್ಲ. ನೀನು ಏನೇ ಮಾಡಿಕ್ಕಿದ್ರು ಇನ್ಮೇಲಿಂದ ನಾನು ಉಂಬಲ್ಲ. ನಾನು ಅಲ್ಲೇ ನಮ್ಮ ಅಮ್ಮರ ಮನೆಗೆ ಇಸ್ಕೊಂಬಂದು ಉಂಬೋದು. ಏನಿವಾಗ ನಾನು ಅಮ್ಮರ ಮನೆಗೆ ಇಸ್ಕೊಂಬಂದು ಉಂಬೋದು. ಹ್ಞೂ, ನೀನು ಯಾರೂ ಇಲ್ಲ ಅನ್ಕೊಬಿಟ್ಟಿದೀಯ. ನನಗೂ ತಂದೆ ತಾಯಿ ಅಕ್ಕ ತಂಗಿ ಎಲ್ಲ ಇದ್ದಾರೆ ನನಗೂ. ಹ್ಞೂ, ನಮ್ಮ ಅಕ್ಕನೇ ಇದ್ದಾಳೆ, ನನಗೆ ಸಾಕು. ಹ್ಞೂ, ಯಾವಳಿಂದ ಏನೋ ಏನಾಗಬೇಕಾಗಿಲ್ಲ ನನಗೆ.
ಓಹ್, ಈಗ ಬೇಕಾಗ್ಯಾಳ ಅಕ್ಕಯ್ಯ, ಈಗ ಬೇಕಾಗವಳ ಅಮ್ಮಯ್ಯ. ಹ್ಞೂ, ಅಪ್ಪಯ್ಯ ಅಮ್ಮ ಎಲ್ಲನ ಈಗ ಬೇಕಾಗ್ಯವ್ರೆ ನಿನಗೆ. ಹ್ಞೂ, ಇಷ್ಟು ದಿವಸ ಇಲ್ಲಿದ್ದು ಇವಾಗ ಯಾಕೆ ವೈಷ್ಣು ಆಲೆ ಜಗಳ? ಅಯ್ಯೋ ಸುಮ್ಮನಿರಮ್ಮ ನೀವು. ಅಲ್ಲ ನೋಡಿ, ಅಡುಗೆ ಮಾಡ್ತೀನಿ ಉಣ್ಣು ಅಂತ ಅಂದರೆ ನಾನು ಉಂಬಲ್ಲ ಅಂತ ಹೇಳ್ತಾ ಇರೋದ. ಇವತ್ತಿಂದ ಮಾಡ್ತೀನಿ, ನಿಮ್ಮಪ್ಪ ನೀನು ಹೋಗಬೇಡ. ಹ್ಞೂ, ಇನ್ನು ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ. ನಿಮ್ಮ ಅಮ್ಮ ಇಂತಾಗಲಿ ನಿಮ್ಮ ಅಕ್ಕ ಇಂತಾಗಲಿ ಅದೆಲ್ಲ ನೀನು ಮಾತಾಡೋದಾಗಲಿ ಹೋಗಕ್ಕೆ ಹೋಗಬೇಡ ನೀನು. ಹ್ಞೂ, ನೀನು ಅಲ್ಲಿಗೆ ಯಾಕೆ ಹೋಗ್ತೀಯ, ಹೋಗಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಅಲ್ಲಿಗೆ ಹೋಗಬೇಡ ನೀನು.
ನೀನು ಯಾರು ಹೇಳೋಕ್ಕೆ? ನನಗೆ ಇಷ್ಟ ಬಂದಿದ್ದಕ್ಕೆ ಹೋಗ್ತೀನಿ. ನಾನು ಹೇಳ್ದಂಗೆ ನೀನು ಕೇಳಿದರೆ ಇವತ್ತು ನಿನಗೊಂದು ಮರ್ಯಾದೆ ಇರೋದು. ಹ್ಞೂ, ನಾನು ಹೇಳ್ದಂಗೆ ನೀನು ಕೇಳ್ದೆ, ನಾನು ಹೇಳ್ದಂಗೆ ನೀನು ಕೇಳಲಿಲ್ಲ ಅಂದಮೇಲೆ ಬಾಯಿ ಮುಚ್ಕೊಂಡಿರು. ಹ್ಞೂ, ನೀನು ಮಾತಾಡಬೇಡ. ನಾನು ಹೇಳ್ದಂಗೆ ನೀನೇನಾದರೂ ಕೇಳಿದ್ರೆ ನಿನಗೊಂದು ಮರ್ಯಾದೆ ಇರೋದು. ನಾನು ಹೇಳ್ದಂಗೆ ನೀನು ಕೇಳಲಿಲ್ಲ ಅಂದಮೇಲೆ ನಿನಗೆಲ್ಲ ಐತಿ ಮರ್ಯಾದೆ.
ಇಬ್ಬರು ಹೊಂದಾಣಿಕೆಯಿಂದ ಚೆನ್ನಾಗಿರ್ಬೇಕು ಭೀಮಾ. ಇಬ್ಬರು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದೂ ಇಲ್ಲ. ಹ್ಞೂ, ನಾನು ನೀನು ಅಂತ ಹೇಳಿ ಹಿಂಗೆ ಹೋಗ್ತಾ ಹೋದರೆ ನಿಮ್ಮ ಅಮ್ಮ ಎದುರು ನಿನ್ಗೂ ಹೋದ್ರೆ ಬೆಲೆ ಇರಲ್ಲ, ಅವರು ಬೆಲೆ ಕೊಡಲ್ಲ ನಿನಗೆ.
ಕೊಡಲಿಲ್ಲ ಅಂದರೆ ಅಷ್ಟೇ ಹೋಯ್ತು. ಯಾರು ಬೆಲೆ ಕೊಡಲಿಲ್ಲ ಅಂದರೆ ಅಷ್ಟೇ ಹೋಯ್ತು ನನಗೆ. ಹ್ಞೂ, ಸಾಕು ನನಗೆ ನಮ್ಮ ಅಪ್ಪ ನಮ್ಮಮ್ಮ ಎಲ್ಲರೂ ಬೇಕು. ನನಗೆ ಹುಟ್ಟಾಗಿಂದಲೂ ನನ್ನ ಅವಾಗಿಂದಲೂ ನಮ್ಮಪ್ಪ ನಮ್ಮಮ್ಮ ನನಗೆ ಆಗ್ಯವ್ರೆ. ಇವತ್ತು ನನ್ನ ಅಪ್ಪ ನಮ್ಮಮ್ಮನೇ ಮುಖ್ಯ. ಹ್ಞೂ, ಯಾರ್ದೇನು ನನಗೆ ಲೆಕ್ಕ ಇಲ್ಲ ಅಷ್ಟೇ. ನಮ್ಮಪ್ಪ ನಮ್ಮಮ್ಮಯಿಂದನೇ ನನಗೆ ಮುಖ್ಯ. ಯಾರ್ದು ನನ್ನ ತಲೆ ಕೆಡಿಸ್ಕೊಂಬಲ್ಲ ಇನ್ಮೇಲಿಂದಾನ.
ಹೋಗ್ಬೇಡ ಬಿಡು, ಇನ್ಮೇಲೆ ಹೇಳಿದ್ದೀನಲ್ಲ. ಹ್ಞೂ, ಅಡುಗೆನೂ ಮಾಡ್ತೀನಿ, ಎಲ್ಲ ಮಾಡ್ತೀನಿ, ಇನ್ಮೇಲೆ ಚೆನ್ನಾಗಿರೋಣ. ಹ್ಞೂ ಬಿಡು, ಹೋಗ್ಲಿ, ಚೆನ್ನಾಗಿರೋಣ. ನಮ್ಮ ಅತ್ತಿಗೆಯವರು ಆಡ್ಕೊಂಡು ನಗ್ತಾರೆ. ಹ್ಞೂ, ಆಡ್ಕೊಂಡು ನಗ್ತಾರೆ ನಮ್ಮ ಅತ್ತಿಗೆಯವರು.
ನೀವು ಮುಂಚೆಗೆ ಇದನ್ನೆಲ್ಲನ ನಿನ್ನ ಮನ್ಸಿಗೆ ಬಂದಿದ್ದರೆ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ಹ್ಞೂ, ನಮ್ಮ ಅತ್ತಿಗೆರು ಆಡ್ಕೊಂಡು ನಗ್ತಾರೆ ಅಂತೇಳಿ ನಿನಗೆ ಮುಂಚೆಗೆ ಅನಿಸಿದರೆ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ಮುಂಚೆಗೆ ಅನ್ನಿಸ್ಬೇಕಾಗಿತ್ತು ನಿನಗೆ. ಹ್ಞೂ, ನಮ್ಮ ಅತ್ತಿಗೆರು ಆಡ್ಕೊಂತಾರೆ, ನಾನು ಏನಾದರೂ ಜಗಳ ಮಾಡ್ಕೊಂಡು ಹಿಂಗೆಲ್ಲ ಹಿಂಗೆ ಮಾಡ್ಕೊಂಡ್ರೆ ನಮ್ಮ ಅತ್ತಿಗೆರು ಆಡ್ಕೊಂತಾರೆ ಅಂತ ನಿನಗೆ ಅನ್ನಿಸ್ಬೇಕಾಗಿತ್ತು. ಹ್ಞೂ, ನನಗೆ ಐಫೋನ್ ಬೇಕು ಅಂತ ಹೇಳಿ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಸಾಲ ಮಾಡಿ ಬೇಕಿಲ್ಲದ್ದೆಲ್ಲನ ಬುಕ್ ಮಾಡಿಕೊಂಡು ನನ್ನ ಹಾಳು ಮಾಡಿತ್ತಲ್ಲ, ನನ್ನ ಸಾಲಗಾರನಾಗಿ ಸಾಲಗಾರನಾಗಿ ನನ್ನ ಮರ್ಯಾದೆ ಹೋಗಂಗೆ ಮಾಡ್ದಲ್ಲ ನೀನು. ಇವತ್ತೆಷ್ಟು ಜನ ಮನೆ ಬಾಗ್ಲಿಗೆ ಬರ್ತಾರೆ ಹೇಳು? ಹಾಂ, ನನಗೆ ಸಾಲ ಕೊಡಬೇಕು ಸಾಲ ಕೊಡಬೇಕು ಅಂತ.
ಅಮ್ಮರು ಇಷ್ಟು ದಿನ ಬಡತನದಾಗಿದ್ರೂ ಒಂದು ರೂಪಾಯಿ ಸಾಲ ಮಾಡಿಲ್ಲ. ಹ್ಞೂ ನನಗೆ ಗೊತ್ತೈತೆ ನಮ್ಮಮ್ಮರು ಹೆಂಗೆ ಅಂತ ಹೇಳಿ. ಹ್ಞೂ ಹೊಸ ಸಾಕಿ ಎಮ್ ಸಾಕಿ ಸೀಮೆ ಹಸುಗಳು ಸಾಕಿ ನಮ್ಮಮ್ಮ ಎಷ್ಟು ಕಷ್ಟ ಬಿದ್ದೈತೆ. ಹ್ಞೂ ಅವತ್ತು ನಮ್ಮಪ್ಪ ಇರಲಿಲ್ಲ, ನಮ್ಮಪ್ಪ ಬಿಟ್ಟೋಗಿತ್ತು. ಅಂಥ ಸಮಯದಾಗ ನಮ್ಮಮ್ಮ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕೈತೆ. ಅಂಥದ್ರಾಗ ನಮ್ಮಮ್ಮನ ಬಗ್ಗೆ ಗೊತ್ತಿಲ್ದಲೆ ನಿನ್ನ ಮಾತು ಕೇಳಿ ನಾನು ಸುಮ್ಮನೆ ಇದು ಮಾಡ್ಕೊಬಿಟ್ಟೆ. ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗೈತೆ ಗೊತ್ತೇ? ಹ್ಞೂ ನಿನ್ನ ಮಾತು ಕೇಳಲಿಲ್ಲ ಅಂದಿದ್ರೆ, ನಮ್ಮಪ್ಪ ನಮ್ಮಮ್ಮ ಮಾತು ಕೇಳ್ಕೊಂಡಿದ್ದಿದ್ರೆ ನಾನು ಇವತ್ತು ಎಷ್ಟು ಚೆನ್ನಾಗಿರ್ತಿದ್ದೆ.
ಅಯ್ಯೋ ಇರ್ಲೇಳು, ಇವಾಗ ನೀನು ಹೋದ್ರೆ ನಿನಗೆ ನಿಮ್ಮ ಅಮ್ಮ ಇಂತಕ್ಕೆ ನಾನು ಇವಾಗ ಸುತ್ತಾರ್ಕೊಂಡು ಹೋದ್ರೆ ನಿನ್ನ ಕೆಲಸ ತಾಳಾಗಿ ನೋಡುತ್ತೆ. ಹ್ಞೂ ಅದ ನಿಮ್ಮಮ್ಮ ಏನು ಮಾತಾಡಿಸ್ತೆ, ನಿಮ್ಮಮ್ಮ ಏನು ಹುಲ್ ತಗೊಂಬ, ನಿಮ್ಮಮ್ಮ ಏನು ಅದನ್ನು ತಗೊಂಬ ಇದನ್ನು ತಗೊಂಬ ಅಂತ ಏನೋ ನಿಮ್ಮಮ್ಮ ಏನಾನ ಹೇಳ್ತೆ? ಹಾಂ ಹೇಳು, ನಿಮ್ಮಮ್ಮ ಏನೇನೋ ಹೇಳಾಯ್ತಾ ನಿನಗೆ? ಹೋಗಿ ಸಗಣಿ ಬಾಸಾಕೋದು, ಹುಲ್ ತರೋದು ಇದನ್ನೆಲ್ಲ ಮಾಡ್ತೀಯ ಅಂದಮೇಲೆ ಹಾಂ ನಿನಗೆ ಎಷ್ಟು ಇರಬೇಡ. ನಿಮ್ಮಮ್ಮ ಏನೋ ನೀನು ಮಾತಾಡಿಸ್ತಾ? ಮಾತಾಡಿಸ್ಲಿಲ್ಲ ಅಂದಮೇಲೆ ಮಾತಾಡಿಸ್ತಿಲ್ಲತ್ತಕ್ಕೆ ನೀನು ಸುತ್ತಾರ್ಕೊಂಡು ಹೋದ್ರೆ ನಿನಗೆ ಬೆಲೆ ಆದರೂ ಇರುತ್ತಾ ಹೇಳು ಭೀಮಾ? ನಿನಗೆ ಬೆಲೆ ಇರುತ್ತಾ? ಬೆಲೆ ಇರಲ್ಲ. ಹ್ಞೂ ಪ್ಲೀಸ್ ಅರ್ಥ ಮಾಡ್ಕೊ. ಇವತ್ತಿಂದ ಅಡುಗೆ ಮಾಡ್ತೀನಿ, ಇನ್ಮೇಲೆ ನೀನು ಇಲ್ಲೇ ಊಟ ಮಾಡು ಅಷ್ಟೇನೆ, ಹೋಗ್ಬೇಡ, ಅವ್ರನ್ನೂ ಮಾತಾಡಿಸ್ಬೇಡ. ನಮ್ಮ ಪಾಡಿಗೆ ನಾವು ಚೆನ್ನಾಗಿರೋಣ. ಏನೋ ಆಗೋದಾಯ್ತು, ನಾನೇ ಮಾತಾಡಿಸ್ತಾ ಇದ್ದೀನಿ ತಗ್ಗಿ. ಹ್ಞೂ ಅದೇನೆ, ಇವಾಗ ನಾನೇ ತಗ್ಗಿ ಮಾತಾಡಿಸ್ತಾ ಇದ್ದೀನಿ ಅಂದಮೇಲೆ ಚೆನ್ನಾಗಿ ಇತ್ಕೊಂಡು ಹೋಗೋಣ.
ನಾನು ಗಂಡಸು. ಹ್ಞೂ ನೀನು ಕೇ ನೀನು ಹೇಳ್ದಾಗ ಚೆನ್ನಾಗಿರೋದು, ನೀನು ಹೇಳಲಿಲ್ಲ ಅಂದಾಗ ಚೆನ್ನಾಗಿರೋದು, ಇದೆಲ್ಲ ಏನು ನನಗಿಷ್ಟ ಆಗಲ್ಲ. ಹ್ಞೂ ಏನು ನೀನು ಹೇಳ್ದಾಗ ಚೆನ್ನಾಗಿರ್ಬೇಕಾ? ನೀನು ಹೇಳ್ದಾಗ ಏನಾನ ಚೆನ್ನಾಗಿರ್ಬೇಕು ಅಂಬೋದು ಏನಾದರೂ ಐತಾ? ಹಾಂ ನೀನು ಹೇಳ್ದಾಗಲೇ ಚೆನ್ನಾಗಿರಬೇಕು, ನೀನು ಹೇಳ್ದಾಗ ಮ ನೀನು ಮಾತಾಡಿಸ್ದಿಲ್ದಾಗ ನಾನು ಮಾತಾಡಬಾರ್ದು, ಆ ರೀತಿ ಇರ್ಬೇಕು. ನೀನು ಅಡುಗೆ ಮಾಡ್ದಿಲ್ದಾಗ ನಾನು ಉಣ್ಬಾರ್ದು, ನೀನು ಅಡುಗೆ ಮಾಡ್ದಾಗ ಉಣ್ಬೇಕಾ? ನೀನು ನನ್ನ ಕತೆ ಎಲ್ಲ ಬೇಡ ನಿನಗೆ.
ನಿನ್ಕೋ ಭೀಮಾ, ನಾನೇ ತಗ್ಗಿ ಮಾತಾಡ್ಸಿದ್ರು ಮಾತಾಡಲ್ವಲ್ಲ ನೀನು. ಹ್ಞೂ ನಾನೇ ತಗ್ಗಿ ಮಾತಾಡಿಸ್ತಾ ಇದ್ದೀನಿ ತಾನೇ, ನನ್ನ ತಪ್ಪಾಯ್ತು ಕಣಪ್ಪ ಅಂತ. ಹೋಗಿ ನೋಡಿ ಶಿವಾನಿ, ನೋಡು ಭಾಗ್ಯ ಆಂಟಿ ಚೆನ್ನಾಗಿ ಇತ್ಕೊಂಡು ಹೋಗು ಅಂತ ಹೇಳ್ತೀಯ, ನಾನು ಚೆನ್ನಾಗಿರ್ತೀನಿ ಕಣಪ್ಪ ಅಂತ ಹೇಳಿ ಮಾತಾಡ್ಸಿದ್ರು ನೋಡು ಹೋಗಿ ರೂಮ್ಗೆ ಹೋಗಿ ತಪ್ಪಮ್ಮಂಗೆ ಡಬ್ಬಮ್ಮಂಗೆ ಬಾಗ್ಲಾಕೊಂಡ್ರೆ ಯಾರಾದರೂ ಏನು ಅನ್ಕೊಂತಾರೆ ಹೇಳು. ಹ್ಞೂ ಅವ್ರ ಅಮ್ಮ ಇರ್ತಕ್ಕೆ ಸುತ್ತರ್ಕೊಂಡು ಹೋಗೋನೆ, ಅವ್ರ ಅಕ್ಕಯ್ಯ ಅವ್ರ ಅಮ್ಮ ಏನು ಮಾತಾಡ್ಸ್ಕೊಂಡು ಇವಾಗ ಚೆನ್ನಾಗಿದ್ದಾನೆ. ಹ್ಞೂ ಇವಾಗ ನಾವೇನು ಬೇಡ, ಇವಾಗೇನು ನಾವೇನು ಲೆಕ್ಕಕ್ಕಿಲ್ಲ ನೋಡಿ ಹಿಂಗೆ ಮಾಡೋದು. ನಾನು ಇವಾಗ ಬಿಡು ಹೋಗ್ಲಿ ಅಂತ ಹೇಳಿ ಚೆನ್ನಾಗಿರೋಣ ಅಂತ ಹೋದರೆ ಹಿಂಗೆ ಹೇಳ್ದೆ ಆವಾಗಲೇ ನಿನಗೆ. ಹ್ಞೂ ಅವ್ರ ಹತ್ರ ಹೋಗೋದ್ಕಿಂತ ಮುಂಚೆಗೇ ಚೆನ್ನಾಗಿ ಇತ್ಕೊಂಡು ಹೋಗು, ಏನೋ ಗಂಡ ಹೆಂಡತಿ ಮಧ್ಯೆ ಜಗಳಗಳು ಬರ್ತವೆ, ಚೆನ್ನಾಗಿ ಇತ್ಕೊಂಡು ಹೋಗಮ್ಮ ಅಂತ ಹೇಳಿ ನಾನು ಗಿಣಿಗೆ ಹೇಳ್ದಂಗೆ ಹೇಳ್ದೆ. ಅಡುಗೆ ಮಾಡ್ದಂಗೆ ಮುಂಚ್ಕೊಂಡು ಕುಕ್ಕೊಂಡು ಇವಾಗ ನೋಡು, ಹ್ಞೂ ಅವರಮ್ಮ ಹೇಳ್ದಂಗೆ ಕೇಳ್ತಾನೆ ಅವನು. ಹ್ಞೂ ಹೆಂಗೋ ನಿನ್ನ ಕಡೆಗೆ ಬಂದಿದ್ದ, ನೀನು ಹೇಳ್ದಂಗೆ ಕೇಳ್ಕೊಂಡಿದ್ದ, ನಿನ್ನ ಕಡೆಗೆ ಇರಂಗೆ ಮಾಡ್ಕೊಂಬದ್ಬಿಟ್ಟು ಇಲ್ಲದೆಲ್ಲ ಹೇಳ್ದೆ ನೀನು. ಹ್ಞೂ ಹೇಳು, ನಿನಗೆ ಒಂದಿಷ್ಟನ ಬುದ್ಧಿ ಇಲ್ಲ, ಎಷ್ಟು ಹೇಳ್ದೆ ನಾನು. ಹ್ಞೂ ಹಂಗೆ ಮಾಡಬೇಡ ಕಣೆ, ಹಂಗೆ ಮಾಡಬೇಡ, ಅಡುಗೆ ಎಲ್ಲ ಮಾಡು, ಚೆನ್ನಾಗಿ ಇತ್ಕೊಂಡು ಹೋಗು ಅಂತ ನಾನು ಎಷ್ಟು ಹೇಳ್ದೆ, ಎಷ್ಟು ಹೇಳಿದ್ರು ಕೇಳಲಿಲ್ಲ, ಹೋಗು ನೀನಂತ. ನಾನು ಹೇಳಿದ್ ನಮ್ಮ ಆಟ ಆಟ ಮಾಡಬಾರ್ದು, ಹೆಣ್ಮಕ್ಳಿಗೆ ಆಟ ಒಳ್ಳೇದಲ್ಲ ಅಂತ ಹೇಳಿ ಎಷ್ಟು ಹೇಳಿದೆ. ಅಡುಗೆ ಮಾಡಮ್ಮ, ಏನೋ ಆಗುತ್ತೆ, ಏನೋ ಮಾಡ್ದಾಕೆ ಅವನೇ, ಇನ್ನೊಂದು ದಿವಸ ಅವನಿಗೇನೆ ಪ್ರೀತಿ ಬಂದು ತೆಗಿ ನನ್ನ ಹೆಂಡ್ತಿಗೆ ನಾನು ಕೊಡಿಸ್ಬೇಕು ಕೇಳ್ತಾಳಲ್ಲ ಅಂತ ಹೇಳಿ ನಯಸ್ಸಾಗೆ ಕೇಳ್ಕೊಂಡು ಹಿಂಗೆ ಆತಪ್ಪ ಇಲ್ಲ ಕಣಪ್ಪ ಹಿಂಗೆ ಮಾಡಲ್ಲ ಕೊಡಿಸು ಅಂತೇಳಿ ನಯಸ್ಸಾಗಿ ಕೇಳ್ಕೊಂಡು ಒಂದಲ್ಲ ಒಂದಿನ ಕೊಡಿಸ್ಕೋಬೋದಾಗಿತ್ತು. ಹ್ಞೂ ನೀನು ಹಂಗೆ ಉದ್ದಕ್ಕಂಗೆ ಬಾಯೋ ಬಾಯ್ ಮಾಡೋದು, ರೇಗಾಡೋದು, ನಿಗ್ರಾಡೋದು ಹಿಂಗೆ ಮಾಡಿರಿ. ಹ್ಞೂ ನಯಸ್ಸಾಗಿ ಹೋಗಬೇಕು. ಇವಾಗಿನ ಗಂಡಸ್ರಿಂತಾಗ ಏನಂದ್ರೂ ನಯಸ್ಸಾಗಿದ್ದರೆ ಮಾತ್ರ ಹಂಗೆ ಕಣಪ್ಪ ಹಿಂಗೆ ಕಣಪ್ಪ ಹಂಗೆ ರೀ ಹಿಂಗೆ ರೀ ಅಂತ ಹೇಳಿ ನಯಸ್ಸಾಗಿದ್ದರೆ ಮಾತ್ರ. ಹ್ಞೂ ನೀನು ಹಂಗೆ ಹಿಂಗೆ ಅಂತೇಳಿ ರೇಗಾಡಿರೆ ಅವ್ರು ಯಾವತ್ತೂ ಕೊಡ್ಸಲ್ಲ. ಹ್ಞೂ ಅಲ್ಲ ನಿನಗೆ ಹೆಂಗೆ ತಿಳಿತೈತೆ ಇವಳೆ, ಎಷ್ಟು ಚೆನ್ನಾಗಿ ಅವ್ನು ಮಾತಾಡಿಸ್ಕೊಂಡು ಹೆಂಗೆ ಅವನೇ ಅವನಾಗಿ ಅವ್ನು ಕೊಡ್ಸಂಗೆ ಮಾಡ್ಕೋಬೋದಾಗಿತ್ತು ನೀನು. ಹ್ಞೂ ಅವರೇನೆ ಕೊಡಿಸ್ಬೇಕಪ್ಪ ಅನ್ನಿಸ್ಬೇಕು, ಹಂಗೆ ಮಾಡ್ಕೋಬೋದಾಯ್ತು. ಅದ್ಬಿಟ್ಟು ರೇಗಾಡ್ಕೊಂಡು ಬಾಯಿ ಮಾಡ್ಕೊಂಡು ಭಯೋ ಬಾಯ್ ಮಾಡ್ತೀಯಲ್ಲೇ ವೈಷ್ಣು ನೀನು. ಹ್ಞೂ ಎಷ್ಟು ಹೇಳಿದ್ರು ಎಷ್ಟು ಒಳ್ಳೆ ಮಾತನಾಗ ಹೇಳಿದೆ ನಾನು. ಹ್ಞೂ ಬೇಡ ಕಣಮ್ಮ, ನಿಮ್ಮ ಅತ್ತಿಗೆ ಎದುರಿಗೂ ನಿಮ್ಮ ಅತ್ತೆರ ಎದುರಿಗೆ ಎಲ್ಲರ ಎದುರಿಗೂ ಸದ್ರ ಆಗ್ತೀಯಾ, ಬೇಡ ಬೇಡ ಅಂತ ಹೇಳಿ ಬೋಡ್ಕೊಂಡು. ಹ್ಞೂ ಕೇಳಲಿಲ್ಲ, ಎಷ್ಟು ಒಳ್ಳೆ ಮಾತನಾಗ ಹೇಳಿದ್ರು ಕೇಳಲಿಲ್ಲ ಅಲ್ಲೇ ನೀನು. ಹ್ಞೂ ನಾನಂತೂ ಹೆಂಗೆ ಹೇಳ್ದೆ ಬಿಡು, ನಾನು ಹೇಳ್ದೆ. ಇವಾಗ ನೋಡು, ಇವಳಾಗಿ ಇವಳು ತಗ್ಗಿ ಮಾತಾಡ್ಸಿರು ಅವ್ನು ಮಾತಾಡಲ್ಲ. ಹ್ಞೂ ನಾನು ಎಷ್ಟು ಹೇಳ್ದೆ ಕಣಂಟಿ, ನಾನು ಚೆನ್ನಾಗಿತ್ತು ಕಣ, ನೀವಿಬ್ಬರು ಚೆನ್ನಾಗಿರ್ಬೇಕು, ಇವನ ಜೊತೆಗೆ ಮಾತ್ರ ನೀನು ಗುದ್ದಾಡಬೇಡ, ನಿನ್ನ ಗಂಡನ ಜೊತೆಗೆ. ನಿಮ್ಮ ಅತ್ತೆ ನಿಮ್ಮ ಅತ್ತಿಗೆ ನಿಮ್ಮ ಅಣ್ಣ ಇರ್ತಾಗ ಅವ್ರ ತಾಗ ಏಟನ ಮಾತಾಡು, ಅವ್ರ ನ್ಯೋಸಾನ ಅನ್ನು, ನಿನ್ನ ಗಂಡನ ತಗ ಮಾತ್ರ ಸ್ನೇಹಿಕಿರು ಅಂತ ಹೇಳಿ ನಾನು ಹೇಳಿದ್ದೀನಿ. ಹ್ಞೂ ಗಂಡ ಚೆನ್ನಾಗಿದ್ರೆ ಏನು ಬೇಕಾದ್ರು ಮಾಡಿ. ನಾನು ಇವಾಗ ಹಂಗೆ ಮತ್ತೆ ನನ್ನ ಗಂಡಂತ ಚೆನ್ನಾಗಿದ್ದೀನಿ, ಅವ್ರದ್ದೆಲ್ಲ ಏನು ನಮ್ಮ ಮನೆಗಳವ್ರದ್ದೆಲ್ಲ ಏನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ ನಾನು ಅಷ್ಟೇ. ನನ್ನ ಗಂಡ ಒಬ್ಬ ಅಷ್ಟೇ. ಹ್ಞೂ ನನ್ನ ಗಂಡ ಚೆನ್ನಾಗಿದ್ದರೆ ಸಾಕು ಅಂತೇಳಿ ನಾನು ನೆಮ್ಮದಿಯಾಗಿ ಚೆನ್ನಾಗಿದ್ದೀನಿ. ಹ್ಞೂ ನಾನೇ ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನನ್ಗೆ ಆ ಬುದ್ಧಿ ಇರಲಿಲ್ಲ, ಏನು ಮಾಡ್ತೀನಿ ಮೇಲೆ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ ಬಿಡು. ಹ್ಞೂ ನಾನು ಒಂದಿಷ್ಟು ನೋಡೋಣ, ನಾನಾಗಿ ನಾನು ತೆಗ್ದು ಮಾತಾಡ್ಸಿರಿ ನನಗೆ ಹಂಗೆ ಇಷ್ಟ ಆಗಲ್ಲ ಕಣೆ. ಹ್ಞೂ ನಾನೇ ತೆಗ್ದು ಮಾತಾಡಿಸ್ಬೇಕಂದ್ರೆ ನನಗೆ ಇಷ್ಟನೇ ಆಗಲ್ಲ. ನನಗೇನು ನನ್ನ ಗಂಡನೇ ಮಾತಾಡಿಸ್ಬೇಕು, ನನಗೆ ನನ್ನ ಗಂಡ ಮಾತಾಡ್ಸಿದ್ರೆ ನಾವೇ ತಗ್ಗಿ ಮಾತಾಡಿಸ್ಬೇಕು. ನಾನು ತಪ್ಪಾಯ್ತು ಕಣಮ್ಮ, ನನಗೆ ಮಾತಾಡಲ್ಲ ಅನ್ಬೇಕು, ಆ ರೀತಿ ಇದ್ದರೆ ಮಾತ್ರ ನನಗೆ ಖುಷಿ. ಹ್ಞೂ ನನಗೆ ನನ್ನ ಗಂಡನೇ ಮಾತಾಡಿಸ್ಬೇಕೆಂಬ ತುಂಬ ಆಸೆ. ಹ್ಞೂ ನನಗೆ ತಗ್ಗಿ ಮಾತಾಡಿಸ್ಬೇಕಂದ್ರೆ ಆಗಲ್ಲ, ಅದಕ್ಕೆ ನಾನು ಮಾತಾಡಿಸ್ಲಿಲ್ಲ. ಅದಕ್ಕೆ ಇವತ್ತು ಬಿಡು, ಹ್ಞೂ ಬಿಡು, ಹೋಗ್ಲು ಹೋದ್ರು ಹೋಗ್ಲಿ ಅಂತೇಳಿ ನಾನೇ ತಗ್ಗಿ ಇವತ್ತು ನಾನೇ ಮಾತಾಡಿಸ್ತಾ ಇದ್ದೀನಿ. ಏನು ಮಾಡೋಕ್ಕಾಗುತ್ತೆ ಹೇಳು. ಹ್ಞೂ ಆಗೋದಾಯ್ತು ಹೋಗೋದಾಯ್ತು ಅಂತೇಳಿ ಇನ್ಮೇಲಿಂದ ನಾನೇ ಮಾತಾಡಿಸ್ತೀನಿ. ಮತ್ತು ಇನ್ಮೇಲೆ ನಯಸ್ಸಾಗಿ ದಾರಿಗೆ ತಗೊಂಡು ಒಂದಿಷ್ಟು ನಯಸ್ಸ ಮಾತಾಡೋದು ಕಲಿ ಅಷ್ಟೇ. ಹ್ಞೂ ಹಿಂಗೆ ಆದರೆ ಆಗಲ್ಲ ಜೀವನ. ನಾನು ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತ ನೋಡ್ತಾ ಇದ್ದೀನಿ. ಇವಾಗ ಏನೇ ಅಂದ್ರೂ ಮಾತಾಡ್ಸಂಗಿಲ್ಲ, ಭಾಳ ಸಿಟ್ಟು ಮಾಡ್ಕೊಂಡವನೇ ಭೀಮ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.